ನಾವ್ ಎಷ್ಟೇ ಟ್ರೈ ಮಾಡಿದ್ರು ಒಬ್ರು ನಮ್ಗೆ ಅರ್ಥ ಮಾಡ್ಕೊಂಡಿಲ್ಲ, ಅರ್ಥ ಅರ್ಥ ಆಗಿಲ್ಲ ಅಂದ್ರೆ ಬಿಟ್ಬಿಡ್ಬೇಕಂತೆ ಅವ್ರನ್ನ.
ನನ್ಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಬೇಕು ಕಾವೇರಿ ಆಂಟಿ, ನನಗ್ ನ್ಯಾಯ ಕೊಡಿ.
ನಮ್ಮ ಅಣ್ಣನ ಜೀವನ ಈ ತರ ಆಗಕ್ಕೆ ಅವರೇ ಕಾರಣ.
ನನ್ನ ಡೈಲಾಗ್ ಇವಾಗ ಹಾಗಿಲ್ಲ.
ಹಾಗಿಲ್ಲ, ಇಲ್ಲ, ಸ್ವೀಟ್ ಆಗಿ.
ತುಂಬಾ ಸ್ವೀಟ್ ಆಗಿದೆ ಇವಾಗ.
ಸ್ವೀಟ್ ಸ್ವೀಟ್ ಟೀ ಅಲ್ಲ, ನನಗೋಸ್ಕರ ಸ್ವೀಟ್ ಆಗಿ ನಾನು ಹೇಳಿ.
ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು, ಬಂದಿದ್ದಕ್ಕೆ thank you.
Sweet ಆಯ್ತು.
ನಾನು ಹೇಳ್ತಿರ್ತೀನಿ, ನೀವು ಉಗಿತಿರ್ತೀರಿ, ನಾವು ಒರ್ಸ್ಕೋತಾ ಇರ್ತೀವಿ, ಅದೇ ಜಾಸ್ತಿ.
ಕೀರ್ತಿ ಆಗಿ ಬರ್ತಿರೋದು ಹೆದರಿಕೆ ಆಗ್ತಿದೆ.
ಎಷ್ಟು ಹೆದರಿಕೆ ಆಗ್ತದೆ?
ತುಂಬಾನೇ.
ಒಂದ್ಸಲ ತೋರಿಸಿ ಭಯ.
ಸೂಪರ್ ಸರ್ಪ್ರೈಸಿಂಗ್ ಆಗಿದೆ. ಆ, ಒಂದು ಅದೇ ತೂಕ ಬಂದಿದೆ, ತೂಕ ಬಂದಿದೆ ಲಕ್ಷ್ಮೀ ಬರಮ್ಮಕ್ಕೆ.
ಸೊ ಇವಾಗ ಶಾರ್ಟ್ ಕರೀತಾ ಇದಾರೆ. ಹ್ಮ್ ಸೊ ಹೋಗ್ತಾ ಇದೀವಿ ಶಾರ್ಟ್ಗೆ. ಬಾಯ್. ಸಾಕ್ಷಿ ಇದ್ರಲ್ಲಿ ತಾನೆ, ಸಾಕ್ಷಿ ಇರೋದು ಇದ್ರಲ್ಲಿ ತಾನೆ.
ಇದ್ರಲ್ಲಿ ತಾನೇ ಸಾಕ್ಷಿ ಇರೋದ್ರಲ್ಲಿ ಸುಪ್ರೀತ, ಅದನ್ನ ತಗೊಂಡು ನೋಡಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶ್ವಂತ್. ಇವತ್ತು ನಾನು ಬಂದಿರುವಂಥ ಲೊಕೇಶನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಏನು ಸಕ್ಕತ್ತಾಗಿದೆ. ಈ ಲೊಕೇಶನ್ನ ನೀವು ಒಂದು ಸೀರಿಯಲ್ ನೋಡ್ತಾ ಇರ್ತೀರಾ. ಯಾವುದು ಅಂತ ಅಂದರೆ ಕಲರ್ಸ್ ಕನ್ನಡದಲ್ಲಿ the top most ಸೀರಿಯಲ್ಗಳ ಪೈಕಿ ಒಂದಾಗಿರುವಂಥ Lakshmi Baramma Sireal ಸೆಟ್ನಲ್ಲಿ ಇವತ್ತು ನಾನು ಹೋಗ್ತಾ ಇದ್ದೀನಿ. ಸ್ವಲ್ಪ ದೂರ ಮಾತ್ರ ಇದೆ. ಅಲ್ಲೆಲ್ಲ ಹೋಗಿ ಹೆಂಗೆಲ್ಲ ಆ್ಯಕ್ಟ್ ಮಾಡ್ತಾರೆ, ಆ ಸೆಟ್ಟಲ್ಲಿ ಏನೇನೆಲ್ಲ ಇರುತ್ತೆ, ಜೊತೆಗೆ ಯಾರ್ಯಾರೆಲ್ಲ ಇದ್ದಾರೆ ಅವ್ರನ್ನೆಲ್ಲ ಮಾತಾಡ್ಸೋಣ ಅಂತ ಅಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ. ಸೊ Lakshmi Baramma Serial ಆಲ್ಮೋಸ್ಟ್ ನೋಡುವಂಥ ಮನೆ ಯಾವುದು ಅಂತಂದ್ರೆ ಇದೆ. ಹೆವಿ ಬಿಸಿಲಿದೆ. ಸೊ ಒಳಗಡೆ ಒಂದಷ್ಟು ಶೂಟ್ ನಡೀತಾ ಇದೆ, ತೋರಿಸ್ತಾ ಹೋಗ್ತೀನಿ.
ಸಾಕ್ಷಿ ಇದ್ರಲ್ಲಿ ತಾನೆ, ಸಾಕ್ಷಿ ಇರೋದು ಇದ್ರಲ್ಲಿ ತಾನೆ.
ಆ ಇದ್ರಲ್ಲಿ ತಾನೇ ಸಾಕ್ಷಿ ಇರೋದ್ರಲ್ಲಿ ಸುಪ್ರೀತ, ಅದನ್ನ ತಗೊಂಡು ನೋಡಿ. ಮಿಕ್ಕವರೆಲ್ಲ ಹಿಂಗೆ. ಆಯ್ತಾ? ಒಂದು ಮಾನಿಟರ್ ಮಾಡೋಣ ಹೋಗಿ.
ಅವರಿಗೆ ಗೋಪುರ ಕೊಡ್ತಾರೆ ಸರ್.
ಯಾರು? ಹಾ, ನೀವು ಇದ್ದೀರಾ?
ನೋಡ್ತಾ ಇದ್ದೀರಾ, ಸೀರಿಯಲ್ ಟೀಮ್ ರೆಡಿಯಾಗಿ ಕೂತಿದ್ದಾರೆ ನೋಡಿ, ಎಷ್ಟು ಬ್ಯುಸಿಯಾಗಿದ್ದಾರೆ. ಹಾಯ್ ಹಾಯ್, ಹೇಗಿದ್ದೀರಾ ಎಲ್ಲ? ಸೊ ಫಸ್ಟ್ ಆಫ್ ಆಲ್ ಎಲ್ಲರಿಗೂ welcome to Filmibeat Kannada.
Thank you.
ಇವ್ರು ನೋಡಿದ್ರೆ ಭಯ ಆಗ್ತಾ ಇದೆ ನನ್ಗೆ. ಅಲ್ಲ, ನಿಮ್ ಡೈಲಾಗ್ ನೋಡಿದ್ರೆ ಭಯ ಆಗ್ತಾ ಇದೆ.
ನನ್ ಏನ್ ನೋಡಿದ್ರೆ?
ಡೈಲಾಗ್.
ನನ್ ಡೈಲಾಗ್ ಇವಾಗ ಹಾಗಿಲ್ಲ.
ಹಾಗಿಲ್ಲ, ಇಲ್ಲ, ಸ್ವೀಟ್ ಆಗಿ.
ತುಂಬಾ ಸ್ವೀಟ್ ಆಗಿದೆ ಇವಾಗ.
ಸ್ವೀಟ್ ಸ್ವೀಟ್ ಟೀ ಅಲ್ಲ, ನನಗೋಸ್ಕರ ಸ್ವೀಟ್ ಆಗಿ ನಾನು ಹೇಳಿ.
ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು, ಬಂದಿದ್ದಕ್ಕೆ thank you.
Sweet ಆಯ್ತು. ಎಸ್, ಹೇಗಿದ್ರೆ?
Super super.
ಮತ್ತೆ ಇದು ಕಮ್ ಬ್ಯಾಕ್ ಹೆಂಗ ಅನಿಸ್ತಾ ಇದೆ?
ಹ್ಮ್ ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ಇಷ್ಟು ಆ, ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಕೀರ್ತಿ ಯಾವಾಗ ಬರ್ತಾಳೆ ಅಂತ ಕೇಳ್ತಿರ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಸೊ ಈ ತರ ರೆಸ್ಪಾನ್ಸ್ ಬಂದಿರೋದು ತುಂಬಾ ಖುಷಿ ಇದೆ ಅಂಡ್ ತುಂಬಾ ಎಕ್ಸೈಟ್ಮೆಂಟ್ ಇದೆ, ಬಂದಾಗ ಯಾವ ತರ ರೆಸ್ಪಾಂಡ್ ಮಾಡ್ಬೋದು ಅಂತ.
ಫಸ್ಟ್ ಅತ್ತೆ ಹತ್ರ ಹೋಗ್ಬೇಕು ನಾನು.
ನೀವೇ ಅತ್ತೆ ಹೋಗ್ಬಿಟ್ರಲ್ಲ.
ಇಲ್ಲ, ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ.
ಅಲ್ಲ, ಅವ್ರು ಬರ್ತಾ ಇರೋದು ಹೆಂಗ ಅನಿಸ್ತಾ ಇದೆ?
ಅವಳು ಬರ್ತಾ ಇರೋದು ಹಾಗೆ ಹೇಳಿದ್ರೆ ಖುಷಿಯಾಗಿದೆ. ಹಾ, ತನ್ವಿ ಬರ್ತಾರೆ ಸೆಟ್ ಖುಷಿ.
ಸೆಟ್ಟಿಗೆ ಬರ್ತಾ ಇರೋದು ಖುಷಿ ಆಗ್ತಾ ಇದೆ.
ಕೀರ್ತಿಯಾಗಿ ಬರ್ತಿರೋದು ಹೆದರಿಕೆ ಆಗ್ತಿದೆ.
ಎಷ್ಟು ಹೆದರಿಕೆ ಆಗ್ತಾ ಇರೋದು?
ತುಂಬಾನೇ.
ಒಂದ್ಸಲ ತೋರ್ಸಿ ಭಯ.
ಇಷ್ಟು ಹೆದರಿಕೆ ಆಗ್ತಿದೆ ನಂಗೆ.
ಅಲ್ಲ, ಸ್ಟಾರ್ಟಿಂಗ್ ಅವ್ರು ಟೀ ಕುಡಿಯೋದು ನೋಡಿದ್ರೆ ನನಗೂ ಹಂಗೆ ಭಯ ಆಯ್ತು.
ಬೇಡ, ಹೆದರಿಕೆ ಆಗ್ತಿದೆ.
ಓಕೆ
ಯಾಕಂದ್ರೆ ನಾನ್ ಮಾಡಿದ ಎಲ್ಲಾ ವಿಷಯ ಅವಳಿಗೆ ಗೊತ್ತಿದೆ.
ಹ್ಮ್
ಸೊ ಅವಳು ಬಂದು ಎಲ್ರ ಮುಂದೆ ಅದನ್ನ ಹೇಳ್ಬಿಡ್ತಾಳೆ. ಹೇಳಿದ್ಮೇಲೆ ಮುಂದೆ ನನ್ನ ಕತೆ ಏನು, ನಾನು ಇಲ್ಲೇ ಇರ್ತೀನ ಅಥವಾ ನನ್ನನ್ನು ಎಲ್ಲರೂ ತಗೊಂಡೋಗಿ ಹಾಕ್ತಾರ ಅಂತ. ಸೊ ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ.
ಓಕೆ,
ನಮಗೂ ನಾವು ಇನ್ನೂ ಶೂಟ್ ಮಾಡಿಲ್ಲ. ಸೊ ಮುಂದೆ ಏನಿದೆ ಅಂತ ನೀವು ಎಲ್ಲರೂ ಕಾಯ್ ಕಾದು ನೋಡ್ಬೇಕು.
ಕಾದು ನೋಡ್ಬೇಕು ಅಂತ ನೀವೆಲ್ಲ ಹೇಳ್ತಾ ಇದ್ರೆ ನಿಮ್ ಪ್ರಕಾರ
ಹೌದು.
ನನ್ನ ಪ್ರಕಾರ ನಂಗೆ ಕೀರ್ತಿ ಬಂದಿದ್ ಖುಷಿನೇ ಅಫ್ಕೋರ್ಸ್.
ಬಂದಿದ್ ಇಷ್ಟನಾ?
ಈಗ ನಾವು ಪ್ಲಾನ್ ಅಲ್ಲೆಲ್ಲ ಆಡ್ ಆಗ್ಬಿಟ್ಟಿದೀವಲ್ಲ.
ಬಂದಿದ್ ಖುಷಿ.
ಏ ಹೇಳ್ಬೇಡ, ಇನ್ನು ಗೊತ್ತಿಲ್ಲ.
ಓಕೆ ಓಕೆ ಓಕೆ
ಓ ಹೌದಾ?
ಏ ಬಂದಾಗ್ಲೇ ಹಾಕೋಣ, ಬಂದಾಗ್ಲೇ ಹಾಕೋಣ, ಬಂದಾಗ್ಲೇ ಹಾಕೋಣ ಅಂತ.
ಅಫ್ಕೋರ್ಸ್ ಕೀರ್ತಿ ಬರ್ತಾಳೆ ಅಂದ್ಮೇಲೆನೆ ಹಾಕೋದಲ್ವಾ.
ಓಕೆ, ಕೀರ್ತಿ ಕೀ
ಖುಷಿ ಇದೆ ಅಫ್ಕೋರ್ಸ್. ನಂಗೆ ಅವಳು ಸೆಟ್ಟಿಗೆ ಬಂದಿದ್ದು ಫಸ್ಟ್ ಖುಷಿ, ತುಂಬಾ ಖುಷಿ.
ಅವರು ಎತ್ಕೊಂಡ್ ಆಡ ಆಟ ಆಡ್ಸಿದ್ರು ನನ್ನನ್ನ.
ಕೀ
ಎರಡ್ ನಿಮಿಷ ಕೆಳಗ್ ಬೀಳ್ಲಿಲ್ಲ ಫ್ಲೋರ್ ಮೇಲೆ.
ಕೀರ್ತಿ ಹೋದಾಗ ನಿಮ್ಗೆ ಫಸ್ಟ್ ಅನ್ಸಿದೆ ರಿಯಾಕ್ಷನ್?
ಕೀರ್ತಿ ಹೋದಾಗ ಇಷ್ಟ ಇರ್ಲಿಲ್ಲ, ಬಟ್ ಅದೇನೆ ಹೋದ್ಲಲ್ಲ ಅನ್ನೋದು ಬೇಜಾರಿತ್ತು.
ಅವಾಗ ಕೀರ್ತಿ ಇಷ್ಟ ಇರ್ಲಿಲ್ಲ.
ಸೊ ನಮ್ಮ ಎದುರುಗಡೆ ಬೆಳೆದ ಹುಡುಗಿ ಅಂತ. ಬಟ್ ಲಕ್ಷ್ಮಿ ಮತ್ತೆ ವೈಷ್ಣವಿಂದ ನನಗೆ ಕನೆಕ್ಷನ್ ಆಗಿದ್ರಲ್ವ, ಸೊ ಅವ್ರ ಲೈಫಿಂದ ಸ್ವಲ್ಪ ಹೋದ್ಲಲ್ಲ ಅನ್ನೋ ಸಮಾಧಾನ ಇತ್ತು.
ಬರುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇತ್ತ?
ಇಲ್ಲ ಇಲ್ಲ, ಏನೂ ಇರ್ಲಿಲ್ಲ.
ಬರ್ತಾರ ಏನಿಲ್ಲ. ಇವಾಗ ಇವಾಗ ಹೆಂಗಿದೆ ಸರ್ಪ್ರೈಸ್ ಅದು?
ಸೂಪರ್ ಸರ್ಪ್ರೈಸಿಂಗ್ ಆಗಿದೆ. ಒಂದು ಅದೇ ತೂಕ ಬಂದಿದೆ, ತೂಕ ಬಂದಿದೆ ಲಕ್ಷ್ಮೀ ಬರಮ್ಮಕ್ಕೆ.
ನಿಮಗಂತೂ ಬರ್ತಾರೆ ಅಂತಾನೆ ಗೊತ್ತಿರ್ಲಿಲ್ಲ.
ಇಲ್ಲ ಇಲ್ಲ, ಅವಳು ಸತ್ತೋಗಿದ್ದಾಳೆ ಅಂತಾನೆ ನಾನು ಅನ್ಕೊಂಡಿದ್ದು.
ಯಾಕೆ ಸಾಯಿಸಿದ್ರಿ ಪಾಪ?
ಏನ್ ಮಾಡೋದು, ಅವಳು ನನ್ನ ಮಗನ್ಗೆಲ್ಲ ಸತ್ಯ ಹೇಳ್ತೀನಿ ಅಂತ ಅಂತ ಹೇಳ್ತಾ ಇದ್ಲು. ಸೊ ಅವಳು ಅವನಿಗೆ ಸತ್ಯ ಗೊತ್ತಾದ್ರೆ ಅವನಿಗೋಸ್ಕರನೇ ಮಾಡಿರೋದು ನಾ ಇದನ್ನೆಲ್ಲ. ಅವ್ನ್ ಸತ್ಯ ಗೊತ್ತಾದ್ರೆ ಅವ್ನು ನನ್ನಿಂದ ದೂರ ಆಗ್ತಾನೆ, ಅವ್ನು ದೂರ ಆಗ್ಬಾರ್ದು ಅಂತಾನೆ ಇದನ್ನೆಲ್ಲ ಮಾಡಿದೀನಿ. ಅದನ್ನ ಹೇಳ್ಬಿಟ್ರೆ ಅದಕ್ಕೆ ಅವನಾಗಲ್ಲ ದೂರ.
ಈಗ ದೂರ ಆದ್ರೆ what next?
ಕಾವೇರಿಗೆ ಅಷ್ಟು confidence ಇದೆ.
Power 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 ಅಂತ ಹೇಳಿ ಪಾಪ ನಮ್ಮ ಹುಡುಗ ಸುಮ್ಮನೆ ನೋಡ್ತಾರೆ.
ಎಸ್.
ಹೌದು.
ಹೆಂಗ ಅನಿಸ್ತದೆ ಅವ್ರು ಬರ್ತಾ ಇರೋದು? ಭಯ ಆಗ್ತಾ ಇದೆಯಾ, ಖುಷಿ ಆಗ್ತಾ?
ಒಂದ್ ಕಡೆ ಬೇಡ ಅನಿಸ್ತಿತ್ತು, ಯಾಕೆಂದ್ರೆ ನಮ್ಮ ಅಣ್ಣನ ಜೀವನ ಈ ತರ ಆಗಕ್ಕೆ ಅವರೇ ಕಾರಣ. ಅವರು ಬೇಗ ಬ್ರೇಕಪ್ ಹೇಳಿಲ್ಲ ಅಂದ್ರೆ ಇವತ್ತು ಇಲ್ಲಿವರೆಗೂ ಬರ್ತಿರ್ಲಿಲ್ಲ. ಅದೊಂದು ಬೇಜಾರಾಯ್ತು. ಹೌದು.
ಒಂದ್ ಹುಡುಗಿ ಕೈ ಕೊಟ್ಟಿಲ್ಲ ಅಂದ್ರೆ ಲೈಫ್ ಇಷ್ಟೆಲ್ಲ.
ಹಾ, ನಾನೋಗಿ ನಮ್ಮ ಅಣ್ಣನ್ನ ಅಕ್ಕ ಬಿಟ್ಕೊಡ್ಬೇಡಿ, ನಮ್ಮ ಅಣ್ಣನ ಜೊತೆ ಜೀವನ ಪೂರ್ತಿ ಇರಿ ಅಂತ ಕೇಳ್ಕೊಂಡೆ. ಇಲ್ಲ, ಹಾ, ನಮ್ಮ ಅತ್ತಿಗೆ ಅಂತೆಲ್ಲ ಬೇರೆ ಹೇಳಿದ್ದೆ.
ಲಾಗೆಲ್ಲ ಮಾಡಿದ್ದು ನನ್ನ ಜೊತೆ.
ಹ್ಮ್
ನೆಕ್ಸ್ಟ್ ಡೇ ಬೇರೆ ಅತ್ತಿಗೆ ಬಂದ್ರು. ಏನ್ ಮಾಡೋಣ?
ಈಗ ಬರ್ತಿರೋದು ಕೋಪನಾ?
ಹೌದು, ಮತ್ತೆ ಏನಾದ್ರು ಮಾಡ್ತಾರೆ ಅಣ್ಣಂಗೆ.
ಕೇಳಿ ಕೇಳಿ ಏನು ಏನಕ್ಕೆ ಬಂದೆ ಅಂತ ಒಂದ್ಸಲ
ಅಕ್ಕ ಏನಕ್ಕೆ ಬಂದ್ರಿ ಮತ್ತೆ?
ನಾನು ಸತ್ಯ ರಿವೀಲ್ ಮಾಡೋದಕ್ಕೆ, ನನ್ಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ಕೊಳ್ಳೋದಕ್ಕೆ.
ಅನ್ಯಾಯ.
ಬಟ್ ಈ ಪಾಯಿಂಟ್ ಆಫ್ ವ್ಯೂ ಓಕೆ, ಖುಷಿ ಇದೆ ನಮಗುವೆ.
ಈ ಪಾಯಿಂಟ್ ಆಫ್ ವ್ಯೂ ಖುಷಿ ಇದೆ.
ಹಾ, ಸತ್ಯ ತಿಳ್ಕೊಳಕ್ಕೆ.
ಓಕೆ ಓಕೆ ಹೇಳಿ. ಅವ್ರಿಗೆ ಹೇಳ್ತಾರೆ ಡೈರೆಕ್ಟ್ ಆನ್ಸರ್, ಅಲ್ಲಿ ನೋಡಿ ಹೇಳ್ಬೇಕು ಏನಕ್ಕೆ ಬಂದೆ ಅಂತ.
ಏನು?
ಅದಕ್ಕೆ
ನನ್ಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಬೇಕು ಕಾವೇರಿ ಆಂಟಿ, ನನಗ್ ನ್ಯಾಯ ಕೊಡಿ.
ಇದು ಭಯ ಕೊಡೋದು.
ಅಲ್ಲಿ ನೋಡಿ, ಅಲ್ಲಿಂದ ಎಕ್ಸ್ಪ್ರೆಷನ್ ನೋಡಿದ್ರೆ ನಂಗೆ ಅಲ್ಲೂ ಭಯ ಆಗ್ತಾ ಇದೆ, ಇಲ್ಲೂ ಭಯ ಆಗ್ತಾ ಇದೆ, ಎಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದೀನಿ ಅಂತ.
ಆಕ್ಷನ್ ರಿಯಾಕ್ಷನ್ ಅಲ್ಲಲ್ಲೇ ಶುರು ಆಗ್ಬಿಡುತ್ತೆ ನಮ್ದು.
ನೀವು ಮಧ್ಯ, ನಾನ್ ಮಧ್ಯ ಕೂತ್ಬಿಟ್ಟು.
ನೀವ್ ಯಾವಾಗ್ಲೂ ಮಧ್ಯನೇ ಇರೋದು.
ನಮ್ಮಿಬ್ರು ಜುಗಲ್ಬಂದಿ ತುಂಬಾ ಚೆನ್ನಾಗಿರುತ್ತೆ. Actually we give and take. It is a comp it's very yeah Tom and Jerry kind of a relationship ನಂದು ಅವಳದು.
ಅದೇ Tom and Jerry.
ಸೊ ಅದು ಆ್ಯಕ್ಚುಲಿ ನಾನು ಮಿಸ್ ಮಾಡ್ತಾ ಇದ್ದೆ ಎಷ್ಟು ದಿನ ಅವಳು ಇರಲಿಲ್ಲ ಅಂದ್ಬಿಟ್ಟು ಅಂತ. ಬಟ್ ಅವಳು ಬಂದ ಮೇಲಿಂದ ಈಗ ಮತ್ತೆ ಶುರು ಆಗುತ್ತೆ. ಸೊ ತುಂಬಾ ಖುಷಿ ಇದೆ.
ಸೂಪರ್. ಇದನ್ನ ಇಟ್ಕೊಳ್ಳಿ. ಈಗ ಈಗ ನೀವು ಇಲ್ಲಿ ಇಟ್ಕೊಳ್ಳಿ. ಓಕೆ, ಸೀರಿಯಲ್ ಸೆಟ್ ಅಲ್ಲಿ ಯಾವ ರೀತಿಯಾಗಿ ಇರ್ತೀರಾ ಇಷ್ಟು ಜುವಲ್ ಆಗಿ ಫನ್
ಹೀಗೆ ಟೀ ಕುಡ್ಕೊಂಡು.
ಸೀರಿಯಲ್ ಸೆಟ್ ಅಲ್ಲಿ ಅವಳು ಡೈಲಾಗ್ ಮುಕ್ಕಾಲ್ ಭಾಗ ಡೈಲಾಗ್ ಓದ್ಕೊಂಡೇ ಕಳೀತಾಳೆ. ಅಂಡ್ ಮಿರರ್ ನೋಡ್ಕೊಂಡು ಡೈಲಾಗ್ ಹೇಳಿ ಹೇಳಿ ನಾವು ಥಿಂಕ್ ಮಾಡ್ಬೇಕು ಏನ್ ಮಾಡ್ತಿದ್ದಾಳೆ ಅಂತ. ಡೈಲಾಗು ಮಿರರು ಎರಡೇ ಇರುತ್ತೆ.
ಹೊಸ್ದಾಗ್ ಬಂದವ್ರಿಗೆಲ್ಲ ಫುಲ್ ಕನ್ಫ್ಯೂಷನ್, ಹೆದರಿಕೆ ಆಗ್ಬಿಡುತ್ತೆ. ನಾನು ಅಷ್ಟಕ್ಕೆ ಮಿರರ್ ನೋಡ್ಕೊಂಡು ಏನೋ ಹೇಳ್ತಾ ಇರ್ತೀನಿ. ಹೇರ್ ಸ್ಟೈಲಿಸ್ಟ್ ಎಲ್ಲ ಫಸ್ಟ್ ಏನಾದ್ರು ಹೇಳಿದ್ರಾ, ಏನಾದ್ರು ಹೇಳಿದ್ರಾ, ಹ್ಞೂ ಫುಲ್ ಹೆದರ್ಕೊಂಡ್ಬಿಟ್ಟಿರ್ತಾರೆ.
ಹೊಸ ಹೇರ್ ಸ್ಟೈಲಿಸ್ಟ್ ಬಂದ್ರೆ
ಆಮೇಲೆ ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ, ಓ ಇವ್ರು ಇವ್ರ ಪಾಡಿಗೆ ಡೈಲಾಗ್ ಹೇಳ್ಕೊತಿದ್ದಾರೆ ಅಂತ. ಅಷ್ಟೇ, ಯೂಶ್ವಲಿ ಅಷ್ಟೇ ಮಾಡ್ತಿರ್ತೀನಿ, ಇಲ್ಲ ಟೀ ಕುಡಿತಿರ್ತೀನಿ.
ಜಾವಿಯಲ್ ಒಂದ್ ಸ್ವಲ್ಪ ಅಂದ್ರೆ ಜಾ ಅವಳಿಗೆ ಜಾವಿಯಲ್ ಅಂದ್ರೇನೆ ಡೈಲಾಗ್ ಹೇಳ್ಕೊಳ್ಳೋದು, ಅದೇ ಖುಷಿ ಕೊಡೋದು ಅವಳಿಗೆ ಜಾಸ್ತಿ. ಈಗ ನಾವೆಲ್ಲರೂ ಒಂದ್ ಸ್ಟಿಚು ಆ ಥರ ಆಗ್ತಾ ಇದೀವಿ.
ಸೆಟ್ ಅಲ್ಲಿ ಡೈಲಿ ನಡೆಯುವಂತ ಒಂದು ಫನ್ ಮೂಮೆಂಟ್ ಯಾವ್ದು ನಿಮ್ಮ?
ನಮ್ ಸೆಟ್ ಸ್ವಲ್ಪ ಫನ್ ಕಮ್ಮಿ,
ಇವಾಗ ಹಾರರ್ ಜಾಸ್ತಿ ಆಗೋಗಿದೆ.
ಹೌದು, ಡ್ರಾಮಾನೇ ಜಾಸ್ತಿ ನಮ್ ಸೆಟ್ಟಲ್ಲಿ.
ಡ್ರಾಮಾ ಜಾಸ್ತಿ.
ಡ್ರಾಮಾ ಜಾಸ್ತಿ ಇದೆ. ಫನ್ ಮೂಮೆಂಟ್ ನಮ್ಮ ಸರ್ ಬೈಯೋದು, ಡೈರೆಕ್ಟರ್ ಬೈಯೋದು.
ಅದು ಫನ್ ಮೂಮೆಂಟ್.
ಅಫ್ಕೋರ್ಸ್ ನಾನು ಹೇಳ್ತಿರ್ತೀನಿ, ನೀವು ಉಗಿತಿರ್ತೀರಿ, ನಾವು ಒರ್ಸ್ಕೋತಾ ಇರ್ತೀವಿ, ಅದೇ ಜಾಸ್ತಿ.
ಯಾವಾಗ್ಲೂ ಯಾವಾಗ್ಲೂ ಯೂಸ್ ಮಾಡೋ ವರ್ಡ್ ಯಾವುದು?
ಬೇಡ,
ಅದೆಲ್ಲ ಹೇಳ್ಬಾರ್ದು, ಸೀಕ್ರೆಟ್.
ಸೀಕ್ರೆಟ್.
ಬೀಪ್ ಹಾಕೋಣ,
ಬೀ ಬೀಪ್ಗೇನ್ ಬರಲ್ಲ ಅದು, ಬೀಪ್ ತರ ಬರಲ್ಲ, ಅದು ವೆರಿ ಏನಂತಾರ
ಇಲ್ಲ, ಬೀಪ್ ಹಾಕಿದ್ರು ಬೇಡ. ಹಾಕಿದ್ರೆ ಏನ್ ಪ್ರಯೋಜನ? ಬೀಪ್ ತರ ಏನ್ ಬೈಯಲ್ಲ, ಆ ತರ ಎಲ್ಲ ಇಲ್ಲ.
ಯೂನಿಕ್ ವರ್ಡ್
ಹಳ್ಳಿ ಸೊಗಡಲ್ಲಿ ಬರತ್ತೆ.
ಹಳ್ಳಿ ಸೊಗಡಲ್ ಅಷ್ಟೇ, ನೋ ಬೀಪ್ ಸಾಂಗ್ ಆ ತರ.
No beeps.
Is very good.
ಮೇಡಮ್ಗೆ. ಈಗ ನಿಮ್ಗೆ ಒಂದು ಫನ್ ಮೂಮೆಂಟ್ ಅಲ್ಲೂ ಕೂಡ ತುಂಬಾ ಸೀರಿಯಸ್ ಆಗಿರ್ತೀನಿ, ಇಲ್ಲ ಸೀರಿಯಸ್ ಮೂಮೆಂಟ್ ಅಲ್ಲಿ ತುಂಬಾ ನಗಾಡ್ಬಿಡ್ತೀನಿ ಅಂತಂದ್ರೆ ಯಾವ್ದು?
ಆ ಥರ ಯಾವುದು ಮೂಮೆಂಟ್ಸ್ ಇಲ್ಲ.
ಸೀರಿಯಸ್ ಅಂತ ಬಂದು ಸೀರಿಯಸ್.
ಸೀರಿಯಸ್ ಅಂದ್ರೆ ಬಂದೆ ಸೀರಿಯಸ್, ಬಟ್ ಹಿಂಗೆ ಡೈಲಾಗ್ ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ನೆಕ್ಸ್ಟ್ ಮೂಮೆಂಟ್ ನಾನು ನಗ್ತೀನಿ.
ಅಂದ್ರೆ ಅವಳು ನಮ್ಮ ಅವಳು ನಮ್ಮನ್ ಕಂಟ್ರೋಲ್ ಮಾಡ್ತಾಳೆ, ನಗಾಡೋದಕ್ ಬಿಡಲ್ಲ, ಸ್ವಲ್ಪ ಸುಮ್ಮನಿರ್ರಿ ಸೀರಿಯಸ್ ಆಗಿರ್ರಿ ಅಂತ.
ಎದುರುಗಡೆ ಇರೋರ್ಗೆ ನಾನು ಏನಾರು. ಸೊ ಇವಾಗ ಶಾರ್ಟ್ ಕರೀತಾ ಇದಾರೆ. ಹ್ಮ್ ಸೊ ಹೋಗ್ತಾ ಇದೀವಿ ಶಾರ್ಟ್ಗೆ. ಬಾಯ್.
ತಗೊಳ್ಳಿ
ಮೈಕ್ ತಗೊಂಡೇ ಹೋಗ್ತಾ ಇದ್ವಿ.
ಸೊ ಸೆಟ್ಟಲ್ಲಿ ಇದೀವಿ. ಈ ಸೆಟ್ಟಲ್ಲಿ ನೋಡಿ, ನನ್ನ ಬ್ಯಾಕ್ ಡ್ರಾಪ್ ಅಲ್ಲಿ ನೋಡ್ತಾ ಇದ್ದಾರೆ ಎಷ್ಟು ಮಟ್ಟಿಗೆ ಆರ್ಟಿಸ್ಟ್ಗಳೆಲ್ಲ ರೆಡಿ ಆಗ್ತಾ ಇದ್ದಾರೆ. ಅಂಡ್ ಆ ಕಡೆ ನೋಡಿದ್ರೆ ಕ್ಯಾಮ್ರಾ ರೆಡಿ ಇದೆ. ನಾನಂತೂ ಕ್ಯಾಮ್ರಾ ಕವರ್ ಮಾಡೋಕ್ಕಾಗಲ್ಲ. ಹಂಗೆ ಸ್ಟ್ರೈಟ್ ಅಲ್ಲಿ ನೋಡಿ, ಪೊಲೀಸ್ ಪೊಲೀಸ್ ಜೀಪ್ ಏನಕ್ಕೆ ಬರ್ತಾ ಇದೆ ಅಂತಂದ್ರೆ ಇವಾಗ ಒಬ್ರನ್ನ ಅರೆಸ್ಟ್ ಮಾಡೋ ಸೀನ್ ಇದೆ. ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ ಅಂತೆ. ನನಗೂ ಗೊತ್ತಿಲ್ಲ, ಎಲ್ಲ ಕರೆಕ್ಟಾಗಿ ಪ್ರಿಪೇರ್ ಆಗ್ತಾ ಇದೆ. ಅವ್ರ ಆಕ್ಷನ್ ಅಂದ್ಮೇಲೆ ನಾನು ಕಟ್ ಮಾಡ್ಬೇಕಾಗುತ್ತೆ. ಸೀನ್ಗಳನ್ನ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅಲ್ಲಿ ಬ್ಲೂ ಕಲರ್ ಶರ್ಟ್ ಇದಾರಲ್ಲ, ಅವರೇ ಡೈರೆಕ್ಟ್ರು ಯಶವಂತ್ ಪಾಂಡು ಅಂತ. ಸೊ ಅದಾದ್ಮೇಲೆ ಕಾವೇರಿ ಅವರೆಲ್ಲ ತುಂಬಾ ಸೀರಿಯಸ್ ಆಗಿ ಕೇಳಿಸ್ಕೊಳ್ತಾ ಇದ್ದಾರೆ. ಅಲ್ಲೆಲ್ಲ Shamanth ಎಷ್ಟು ಸೀರಿಯಸ್ ಆಗಿ ನೋಡ್ತಾ ಇದ್ದಾರೆ. ಯಾರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. Watch it.
ಸೊ ಮನೆ ಒಳಗಡೆ ಒಂದಷ್ಟು ಮಾತಾಡ್ಸಾಯ್ತು. ಸೊ ಇವಾಗ ವೈಷ್ಣವ್ ಅವ್ರು ಇದಾರೆ ನನ್ನ ಜೊತೆ. ಹಾಯ್.
ಹಾಯ್, ನಮಸ್ಕಾರ.
ಏನ್ ಸಮಾಚಾರ?
ಏನಿಲ್ಲ, ಹೇಳ್ಬೇಕು ನೀವು ಸೂಪರ್ ಆಗಿದ್ದೀನಿ. ಫಿಲ್ಮಿ ಬೀಟ್ ಚೆನ್ನಾಗಿದೆ ನಿಮ್ಮ ಚಾನೆಲ್ updates ಎಲ್ಲ.
Yes, super, thank you so much. And ಈಗ ನಾವು ನಿಮ್ಮ ಮನೆಗೆ ಬಂದಿದ್ದೀವಿ, ನೀವು ಡೈಲಿ ಕೆಲಸ ಮಾಡುವಂಥ ಜಾಗಕ್ಕೆ ಬಂದಿದ್ದೀವಿ. ಆ್ಯಂಡ್ ಒಂದು ಟ್ವಿಸ್ಟ್ ಕೂಡ ಇವಾಗ ಮನೆಯಲ್ಲಿ ಶುರುವಾಗ್ತಾ ಇದೆ. ಟ್ವಿಸ್ಟ್ ಬಗ್ಗೆ ಹೇಳೋದಾದ್ರೆ?
ಟ್ವಿಸ್ಟ್ ಅಂದ್ರೆ ಇವಾಗ ನಮಗೂ ಒಂದು ಡಿಫ್ರೆಂಟ್ ಇದು ಕಾನ್ಸೆಪ್ಟ್ ಇದೆ. ಯಾಕಂದ್ರೆ day by day every week scene by scene ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ನಡೀತಾ ಇದೆ.
ಹ್ಮ್
ಸೊ ಪ್ರತಿದಿನ ಶೂಟಿಂಗಿಗೆ ಬಂದಾಗ ನಮಗೂ ಒಂದು ಹೊಸ ಎಕ್ಸ್ಪೀರಿಯನ್ಸ್, ಇವತ್ತೇನೇನಿರುತ್ತೆ, ಇವತ್ತೇನೇನು ಚೇಂಜಸ್ ಇದೆ ಅಂತ.
ಹ್ಮ್
ಸೊ ಚೆನ್ನಾಗಿ ನಡೀತಾ ಇದೆ, ಜನರಿಂದನೂ ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
ಹ್ಮ್ ಹ್ಮ್ ಇನ್ನು ಸೀರಿಯಲ್ ಅಲ್ಲಿ ನಾವು ನೋಡೋದಾದ್ರೆ ಕೀರ್ತಿನೇ ಇಲ್ಲ ಅಂತ ಹೇಳ್ತಾ ಇದ್ರು. ಈ ಕೀರ್ತಿ ಮತ್ತೆ ಬರ್ತಾ ಇದಾರೆ ವಾಪಸ್. ಸೊ ಆ ಒಂದು ಕೆಲವೊಂದಷ್ಟು ಒಂದು ಹಾರರ್ ಸನ್ನಿವೇಶಗಳು ಕೂಡ ಕ್ರಿಯೇಟ್ ಆಗ್ತಾ ಇದೆ, ಅವನ್ನೆಲ್ಲ ನೋಡ್ತಾ ಇದ್ರೆ ಆಸ್ ಎ ಕ್ಯಾರೆಕ್ಟರ್ ಆಗಿ.
ಅಂದ್ರೆ <clears throat> ನಮ್ಗೇನೆ ಇದು ತುಂಬಾ ಸರ್ಪ್ರೈಸಿಂಗ್ ಅನ್ನಿಸ್ತಾ ಇದೆ. ಯಾಕಂದ್ರೆ ಡೈಲಿ ಒಂದೊಂದು ಚೇಂಜಸ್ ಬರ್ತಾ ಇದೆ ಅಂಡ್ ಜನಕ್ಕೆ ಇದರಿಂದ ತುಂಬಾ ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಇದೆ, ಇಂಟ್ರೆಸ್ಟ್ ಹುಟ್ಟಿಸ್ತಾ ಇದೆ.
ಹ್ಮ್
ಅಂಡ್ ನಾವೆಲ್ಲರೂ ರೋಡಲ್ಲಿ ಹೋಗ್ತಾ ಸಿಕ್ತಾಗ ಸುಮಾರು ಕ್ವಶನ್ಸ್ ಕೇಳ್ತಾರೆ ನಮ್ಗೆ, ನಮ್ಗೆ ನಮಗೆ ಗೊತ್ತಾಗಲ್ಲ ಆನ್ಸರ್ ಮಾಡೋಕ್ಕೆ. ಸೊ ಆ ಥರ ಕ್ವಶನ್ಸು ಕೇಳ್ತಾರೆ. ಸೊ ಚೆನ್ನಾಗಿ ನಡೀತಾ ಇದೆ. ನಮ್ಮ ರೈಟರ್ ಒಳ್ಳೆ ಕಥೆಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ, ಚೆನ್ನಾಗಿ ಹೋಗ್ತಾ ಇದೆ ಎಲ್ಲ.
ಇಷ್ಟ ದಿನ ಕೀರ್ತಿನ ಮಿಸ್ ಮಾಡ್ಕೊಂಡಿದ್ರ?
ಇಲ್ಲ, ಮದುವೆ ಆಗಿದೆಯಲ್ಲ, ಸೊ ಮಿಸ್ಸಿಂಗ್ ಏನಿಲ್ಲ.
ಮಿಸ್ಸಿಂಗ್ ಏನಿಲ್ಲ. ಓಕೆ,
ಅಂದ್ರೆ <clears throat> ನಾವು ಎಷ್ಟೇ ಟ್ರೈ ಮಾಡಿದ್ರು ಒಬ್ರು ನಮ್ಗೆ ಅರ್ಥ ಮಾಡ್ಕೊಂಡಿಲ್ಲ, ಅರ್ಥ ಅರ್ಥ ಆಗಿಲ್ಲ ಅಂದ್ರೆ ಬಿಟ್ಬಿಡ್ಬೇಕಂತೆ ಅವ್ರನ್ನ. ಸೊ ನಮ್ಮನ್ನ ಯಾರು ಅರ್ಥ ಮಾಡ್ಕೊಂತಾರೆ, ನಾವು ಅವ್ರ ಜೊತೆ ಇದ್ರೆ ಲೈಫ್ ಚೆನ್ನಾಗಿರುತ್ತಂತೆ. ಸೊ ವೈಷ್ಣವು ಆ, ಈ ಕಾನ್ ಈ ಒಂದು ಪಾಲಿಸಿನ ಇಟ್ಕೊಂಡು ಲೈಫ್ ಲೀಡ್ ಮಾಡ್ತಾ ಇರೋದು.
ಎಲ್ಲಿ ನಿಮ್ ಪೇರ್ ಎಲ್ಲಿ ಕಾಣಿಸ್ತಾ ಇಲ್ಲ?
ಇಲ್ಲ, ಅವ್ರು ಆಕ್ಚುಲಿ ಇವತ್ತು ಹಾಸ್ಪಿಟ್ಲಲ್ಲಿ ಇದ್ದಾರೆ. ಅಂದ್ರೆ ಸ್ಟೋರಿ ಪ್ರಕಾರ ಇನ್ನೂ ಬಂದಿಲ್ಲ ಅವರು.
ಓಕೆ ಓಕೆ ಸೊ ಹಂಗಾಗಿ ಇವತ್ತು ನೀವು ನಿಮ್ ಫ್ಯಾಮಿಲಿ.
ಹಾ ಹೌದು
ಎಸ್, ಅಂದ್ರೆ ಎಷ್ಟು ಬಿಸಿಯೆಸ್ಟ್ ಆಗಿ ನಡೀತಾ ಇದೆ, ನಾನು ಅವಾಗಿಂದ ನೋಡ್ತಾ ಇದೀನಿ ಫುಲ್ ಬ್ಯುಸಿಯಾಗಿ ನಡೀತಾ ಇದೆ ಅಂತ.
ಹೌದೌದು. ಯಾಕಂದ್ರೆ ಇಲ್ಲಿ ನಮಗೂ ಟೈಮ್ ಇರಲ್ಲ, ಯಾಕಂದ್ರೆ ಸನ್ಲೈಟ್ ಹೋಗ್ತಾ ಇರುತ್ತೆ ಅಂಡ್ ಸೀನ್ ಮೇಲೆ ಸೀನ್ ಇರುತ್ತೆ. ಅಂಡ್ ಈಗ ಸಂಡೇ ಸ್ಯಾಟರ್ಡೇನು ಟೆಲಿಕಾಸ್ಟ್ ಆಗ್ತಿರೋದ್ರಿಂದ ಬಿಗ್ ಬಾಸ್ ಟೈಮ್ಗೆ, ಸೊ ಸಂಡೇ ಸ್ಯಾಟರ್ಡೇದು ನಾವು ಶೂಟ್ ಮಾಡ್ತಾ ಇದೀವಿ. ಸೊ ತುಂಬಾ ಪ್ರೆಷರ್ ಇದೆ ಇದಕ್ಕೆ.
ಓಕೆ, ನಿಮ್ಮ ಆಡಿಯನ್ಸ್ಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಡಿಯನ್ಸ್ಗಂದ್ರೆ ಲಕ್ಷ್ಮೀ ಬಾರಮ್ಮ ಹೀಗೆ ನೋಡ್ತಾ ಇರಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸೊ ಟ್ವಿಸ್ಟ್ ಮೇಲೆ ಟ್ವಿಸ್ಟು ಬರ್ತಾ ಇದೆ, ನಿಮಗೂ ತಲೆ ಕೆಡ್ತಾ ಇದೆ and same mean while interest ಇದೆ ನಿಮಗೆ. ಸೊ ಇದೇ ಥರ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಎಸ್, ಓಕೆ, ಶಾರ್ಟಿಗೆ ರೆಡಿ ಆಯ್ತು ಅಂತ ಅನ್ಸುತ್ತೆ, ಲೇಟ್ ಆಗ್ಬೋದು.
ಅದೇ ಅದೇ ಅದೇ.
Okay, thank you, ಸಿಗೋಣ, bye.
Yeah yeah thank you thank you.
So Vaishnav ಅವ್ರನ್ನ ಈಗಾಗಲೇ ಮಾತಾಡ್ಸಾಯ್ತು. ಸೊ ತಂದೆಯವ್ರು ಕಾಯ್ತಾ ಇದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಆರಾಮಾಗಿದ್ದೀನಿ. ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. ಹೆಂಗೆ ಸರ್ ಸೀರಿಯಲ್ ಇಷ್ಟೊಂದು ಕಂಟಿನ್ಯೂ ಆಗಿ ನಡೀತೆ? ನಾವೆಲ್ಲ ಟಿ ವಿ ನೋಡಿದಾಗ ಏ ಆರಾಮಾಗಿ ಮಾಡ್ಬಿಡ್ತಾರೆ ಹಂಗೆ ಹಿಂಗೆ ಅಂತಿರ್ತೀವಿ, ಬಟ್ ಒಂದೊಂದು ಶಾರ್ಟು ಕೂಡ ತಗೋಬೇಕಾದ್ರೆ ಇಷ್ಟು ಟೈಮ್ ತಗೋತಾರ ಅಂತ ಅನ್ಸುತ್ತೆ. ಹೆಂಗಿದೆ ಆ ಅನುಭವ ಅಂತ?
ಇಲ್ಲ, ಅದು ಕ್ವಾಲಿಟಿ ಚೆನ್ನಾಗಿದ್ದಾಗ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರುತ್ತೆ.
ಕರೆಕ್ಟ್.
ಹಾಗಾಗಿ ನಮ್ಮ ಡೈರೆಕ್ಟ್ರು ಎಲ್ಲನೂ ತುಂಬ ಪಕ್ವವಾಗಿ ನನ್ಗೆ ಹೀಗೆ ಬೇಕು, ಎಲ್ಲ ಈ ಥರನೇ ಬರಬೇಕು ಅಂತ ಟೈಮ್ ತೊಗೊಂಡು ಸ್ವಲ್ಪ ಆರಾಮಾಗಿ ಮಾಡ್ತಾ ಇದ್ದಾರೆ. ಸೊ ನೀವು ನೋಡಿದಾಗ ನಿಮಗೆ ಏನಪ್ಪ ಇಷ್ಟೊಂದು ಅನ್ಸುತ್ತೆ, ನಮ್ಗೆ ಇದೊಂಥರ ನ್ಯಾಚುರಲ್ ಪ್ರಾಸೆಸ್ ಆಗಿಬಿಟ್ಟಿದೆ. <laughs>
ಅಂಡ್ ಈಗ ಸೀರಿಯಲ್ ಒಂದು ತುಂಬಾ ಚೆನ್ನಾಗಿ ಹೋಗ್ತಾ ಇದೆ, ಒಂದು ಒಳ್ಳೆ ಟಿ ಆರ್ ಪಿ ಕೂಡ ಇದೆ, ಜನರು ಕಾದು ಕುಳಿತು ಆ ಒಂದು ಟೈಮಿಂಗ್ಗೆ ನೋಡ್ತಾ ಇರುವಂತ ಸೀರಿಯಲ್. ಸೊ ಈ ಒಂದು ಸೀರಿಯಲ್ ಒಂದು ಟ್ವಿಸ್ಟ್ ಕೂಡ ಬರ್ತಾ ಇದೆ, ಆ ಒಂದು ಟ್ವಿಸ್ಟ್ ಹೆಂಗಿದೆ ನಿಮ್ಗೆ ಅಂತ?
ಟ್ವಿಸ್ಟು ಆ್ಯಕ್ಚುಲಿ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇನ್ಫ್ಯಾಕ್ಟ್ ಎಲ್ಲರೂ ಅನ್ಕೋತಾರೆ ನಮಗೆ ನಮ್ಮ ರಿಲೇಟಿವ್ಸೋ ಕಸಿನ್ಸೋ ಫ್ರೆಂಡ್ಸೋ ನಾಳೆ ಏನಾಗುತ್ತೆ, ಮುಂದೆ ಏನಾಗುತ್ತೆ, ಹದಿನೈದು ದಿನ ಬಿಟ್ಟು ಏನಾಗುತ್ತೆ ಅಂತ ಕೇಳ್ತಿರ್ತಾರೆ. ಟು ಬಿ ಫ್ರ್ಯಾಂಕ್ ಇವತ್ತು ಹೇಳ್ತಿ ಟು ಬಿ ಫ್ರ್ಯಾಂಕ್ ಇವತ್ತು ಹೇಳ್ತಿದ್ದೀನಿ ಕೇಳಿ, ಕತೆ ನಾಳೆ ಏನಾಗುತ್ತೆ ಮುಂದೆ ಏನಾಗುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಈಗ ನೀವು ನೋಡಿದ್ರಲ್ಲ ಹಾಗೆ ಆ ಟೈಮ್ಗೆ ಅಂದರೆ ಒಂದು ಸ್ವಲ್ಪ ಸೀನ್ ಎಕ್ಸ್ಪ್ಲೈನ್ ಮಾಡ್ತಾರೆ, ಬಟ್ ಫುಲ್ ಪ್ಲಾಟ್ ನಮಗೆ ಗೊತ್ತಿರಲ್ಲ. ಸೊ ನಾವು ತುಂಬ ಕ್ಯೂರಿಯಸ್ ಆಗಿದ್ದೀವಿ, ಮುಂದೆ ಏನಾಗುತ್ತೆ, ಪಾತ್ರಗಳ ಎಂಟ್ರಿ ಹೇಗಿರುತ್ತೆ, ಈಗ ಏನೇನೋ ಆಗ್ತಾ ಇದೆ. ನೀವು ನೋಡಿರ್ಬೋದು, ಫಾಲೋ ಅಪ್ ಮಾಡಿರ್ಬೋದು ಸೀರಿಯಲ್ನ, ಒಂದಷ್ಟು ಸಾವು ನೋವುಗಳಾಗಿವೆ. ಅದಕ್ಕೆಲ್ಲ ಟ್ವಿಸ್ಟ್ ಕೊಟ್ಟು ಹೇಗೆ ಸಮಪ್ ಮಾಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ನಾವು ತುಂಬ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೀವಿ.
ಜೊತೆಗೆ ಈಗ ಸೀರಿಯಲ್ ಅಂತ ಬಂದಾಗ ಒಂದು ಫ್ಯಾಮಿಲಿ ಇರುತ್ತೆ, ಸೆಂಟಿಮೆಂಟ್ ಇರುತ್ತೆ, ಜಗಳ ಬೈಗಳ ಎಲ್ಲ ಇರುತ್ತೆ. ಒಂಚೂರು ಹಾರರ್ ಟಚ್ ಕೂಡ ಕೊಡ್ತಾ ಇದಾರೆ. ಆ ಹಾರರ್ ಟಚ್ ಹೆಂಗ್ ಅನಿಸ್ತಾ ಇದೆ ಅಂತ?
ಹಾರ್ಡ್ ಟಚ್ಚು ಒಂಥರ ಹೇಳ್ಬೇಕಂದ್ರೆ ರಿಯಾಲಿಟಿ, ಬಟ್ ತುಂಬ ನೀವು ಹೇಳ್ದಂಗೆ ಹಾರ್ಡ್ ವೇ ಹಾರ್ಶ್ ವೇ. ಅಂದರೆ ಎಲ್ಲ ಅಮ್ಮಂದ್ರಿಗೂ ತಮ್ಮ ಮಕ್ಕಳು ಅಂದರೆ ತುಂಬ ಪ್ರೀತಿ, ಮಕ್ಕಳಿಗೋಸ್ಕರ ಎಲ್ಲ ಮಾಡ್ತಾರೆ. ಬಟ್ ಇಲ್ಲಿ ಕಾವೇರಿ ತುಂಬ ವಿಚಿತ್ರ, ಅವಳು ಮಗನಿಗೋಸ್ಕರ ಯಾವ ಲೆವೆಲ್ಗೆ ಬೇಕಾದ್ರೆ ಹೋಗೋಕೆ ರೆಡಿ ಇದ್ದಾಳೆ. ಅದು ಜನಕ್ಕೆ ಹೊಸದು ಅನಿಸ್ತಿದೆ ಆ್ಯಂಡ್ ಹಾರ್ಡ್ ಅನಿಸ್ತಾ ಇದೆ.
Okay, ಈಗ ಮಗಂಗ್ ಗೊತ್ತಾಗ್ಬಾರ್ದು ಅಂತ ಎಲ್ಲ ಒಂದಷ್ಟೆಲ್ಲ ಆಗಿತ್ತು, ಬಟ್ ಈಗ ಕೀರ್ತಿ ಎಂಟ್ರಿ ಆಗಿದೆ, ಮಗಂಗ್ ಗೊತ್ತಾಯ್ತು ಅಂತ ಅಂದ್ರೆ ಏನೇನ್ ಆಗ್ಬೋದು ಮುಂದೆ, ಇನ್ನೇನೇನ್ ಟ್ವಿಸ್ಟ್ ಕಾದಿದೆ ಅಂತ?
ಇಲ್ಲ, ನಾನು ಪ್ರೀತಿಸಿ ಮದುವೆ ಆದ ಕಾವೇರಿ ಇವಳೇನಾ ಅಂತ ನನಗೆ ಡೌಟ್ ಬರೋಕ್ಕೆ ಶುರು ಆಗಿದೆ. ಯಾಕೆಂದ್ರೆ ಅಷ್ಟು ಇನ್ನೋಸೆಂಟ್ ಆಗಿದ್ದು ಕಾವೇರಿ ಮಗನ್ನ ತನ್ನ ಹದಬಸ್ತಲ್ಲಿ ಇಟ್ಕೋಬೇಕು ಅಂತನೋ, ಮಗ ತನಗೆ ಬೇಕು ಅಂತನೋ ಈ ಲೆವೆಲ್ ಕ್ರಿಮಿನಲ್ ಆಗ್ಬಿಟ್ಟಿದ್ದಾಳೆ ಅಂದ್ರೆ ನನಗೆ ಪಕ್ಕದಲ್ಲಿರೋಕ್ಕೂ ಭಯ ಆಗತ್ತೆ. ಬಟ್ ನೋಡೋಣ, ಅಂದ್ರೆ ಪಾತ್ರವಾಗಿ ಯೋಚನೆ ಮಾಡ್ಬೇಕಂದ್ರೆ ಕಾವೇರಿ ಇಲ್ಲೂ ಏನೋ ತಲೆ ಉಪಯೋಗಿಸಿ ಹೇಗೋ ಮಾಡಿ ಆಚೆ ಬಂದೇ ಬರ್ತಾಳೆ.
Okay
ಅದನ್ನ ನಾವೆಲ್ಲ ಹೇಗೆ ರಿಸೀವ್ ಮಾಡ್ತೀವಿ, ಮುಂದೆ ಕತೆ ಏನ್ ಟ್ವಿಸ್ಟ್ ಬರುತ್ತೆ ಅಂತ ನಾನು ಎದುರು ನೋಡ್ತಾ ಇದ್ದೀನಿ.
yes and sir, serial fan ಅಂತ ಬಂದಾಗ ನಾನು ಅವಾಗಲೇ ಹೇಳಿದೆ, ಈ ಒಂದು ಟೈಮ್ಗೆ ಕಾದು ಕುಳಿತಿರ್ತಾರೆ, ನೋಡ್ತಾ ಇರ್ತಾರೆ, ಪ್ರತಿಯೊಬ್ರು ಕೂಡ ವಾಚ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಟಿ ಆರ್ ಪಿ ಹೆಂಗ್ ಹೋಗ್ತಾ ಇದೆ. ಅಂಡ್ ಆ ಒಂದು ಸೀರಿಯಲ್ ಫ್ಯಾನ್ ಬೇಸ್ ಆ ಜನಗಳಿಗೆ ಹೇಳೋದಾದ್ರೆ?
ಆ, ಜನಗಳಿಗೆ ಹೇಳೋದಾದ್ರೆ ತುಂಬ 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 thanks. ಪ್ರತಿ ಸೀರಿಯಲ್ಗೂ ಒಂದು ಜವಾಬ್ದಾರಿ ಅಂತಿರುತ್ತೆ. ಸಾಮಾಜಿಕವಾಗಿ ನಾವೇನಾದರೂ ಮೆಸೇಜ್ ಕೊಡಬೇಕು, ಜನರಿಗೆ ಮನರಂಜನೆ ಕೊಡಬೇಕು. ಮೋಸ್ಟ್ಲಿ ಈ ಸೀರಿಯಲ್ಲು ಆ ಎಲ್ಲ ಟಿಕ್ ಬಾಕ್ಸಸ್ನೂ ಟಿಕ್ ಮಾಡ್ತಾ ಇರೋದ್ರಿಂದನೇ ಜನ ಇಷ್ಟು ಪ್ರೀತಿಯಿಂದ ನೀವು ಹೇಳ್ದಂಗೆ ಈ ಟೈಮ್ ಬರಲಿ ಅಂತ ಕಾದು ನೋಡ್ತಾರೆ. ನಮ್ಮ ಚಿಕ್ಕಮ್ಮ ಅವ್ರ ಮನೆಗೆ ಹೋದ್ರೆ ಹೇಳ್ತಾರೆ, ಏ ಏಳುವರೆ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ ಕಣೋ ಸೀರಿಯಲ್ ನೋಡಬೇಕು ಅಂತ. We feel proud ಇಂಥ ಪ್ರಾಜೆಕ್ಟಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ. ಇಷ್ಟು ನಮಗೆ ಪ್ರೋತ್ಸಾಹ ನೀಡಿ ನಮ್ಗೆ ಯಾವಾಗಲೂ ಪ್ರೀತಿ ನೀಡಿ ಹುರಿದುಂಬಿಸ್ತಿರೋ ಜನಕ್ಕೆ ತುಂಬ ಹೃದಯದ thanks ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir.
Thank you. And Filmibeats ತಂಡ ನಮಗೋಸ್ಕರ ಬಂದು ಪಾಪ ನೀವು ಸುಮಾರು ಹೊತ್ತು ಇಲ್ಲಿ ಕಾದು ತಾಳ್ಮೆಯಿಂದ ನೀವು ಕೂತು ಎಲ್ಲರ ಇಂಟರ್ವ್ಯೂ ಮಾಡ್ತಿದ್ದೀರಾ. ನಿಮಗೂ thanks and ನಿಮಗೂ ಗುಡ್ ಲಕ್.
ನೋಡಿದ್ರಲ್ಲ ಯಾವ ರೇಂಜಿಗೆ ಒಂದು ಶೂಟ್ ಮಾಡ್ತಾರೆ. ಒಂದು ಐದು ನಿಮಿಷದ ಸೀನ್ ಚೆನ್ನಾಗಿ ಬರಬೇಕು ಅಂತಂದ್ರೆ ಎಷ್ಟರ ಮಟ್ಟಿಗೆ ರಿಹರ್ಸಲ್ ಮಾಡ್ತಾರೆ. ಆ ಎಕ್ಸ್ಪ್ರೆಷನ್ ಹಾಗೆ ಇರಬೇಕು, ಕಣ್ಣೀರು ಬಂದ್ರೂ ಹಾಗೆ ಇರಬೇಕು. ನನಗಂತೂ ಫಸ್ಟ್ ಟೈಮ್ ಇಷ್ಟೊಂದು ಡೆಪ್ತ್ ಆಗಿ ಡೀಪ್ ಆಗಿ ಶೂಟಿಂಗ ನೋಡಿದ್ದು. ಸೊ ಈ ಸೀರಿಯಲ್ ಈಗಾಗಲೇ ನಿಮ್ಮ ಮನಸ್ಸನ್ನ ಗೆದ್ದಿದೆ. ಜೊತೆಗೆ ಈ ಸೀರಿಯಲಲ್ಲಿ ಒಂದು ಟ್ವಿಸ್ಟ್ ಕೂಡ ಈಗ ಬರ್ತಾ ಇದೆ. ನಿಮ್ಮ ಫೇವ್ರೆಟ್ ಕೀರ್ತಿ ಮತ್ತೆ ಸೀರಿಯಲ್ಗೆ ಎಂಟ್ರಿ ಕೊಡ್ತಾ ಇರೋದ್ರಿಂದ ಒಂದು ರೀತಿಯಲ್ಲಿ ರೋಮಾಂಚಕ ಇದ್ದೇ ಇರುತ್ತೆ. ಆ್ಯಂಡ್ ಈಗ ಒಂದು ಸೆಟ್ಟನ್ನು ನಾನು ಕೂಡ ನಿಮ್ಗೆ ತೋರಿಸ್ದೆ, ಶೂಟಿಂಗ್ ಹೆಂಗೆ ನಡೆಯುತ್ತೆ ಅನ್ನೋದನ್ನ ತೋರಿಸ್ದೆ, ಆರ್ಟಿಸ್ಟ್ಗಳನ್ನ ಕೂಡ ಮಾತಾಡಿಸ್ದೆ. ನಿಮಗೆ ಈ ಎಪಿಸೋಡ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ಕ್ಯಾಮ್ರಾಮನ್ ಫ್ಯೂಚರ್ ಜೊತೆ ಯಶ್ವಂತ್, filmibeat kannada.